ಸಿದ್ದರಾಮಯ್ಯಗೆ ಅಧಿಕಾರ ವ್ಯಾಮೋಹ ಹೆಚ್ಚಾಗಿದೆ. ಬೀದರ್ನಲ್ಲಿ ಬಸವಕಲ್ಯಾಣ ಶಾಸಕ ಶರಣು ಸಲಗರ್ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಸಿದ್ದರಾಮಯ್ಯ ರಾಜೀನಾಮೆ ನೀಡಿದ್ರೆ ಕಾಂಗ್ರೆಸ್ ಮುಳುಗುವ ಭಯ. ಇಡೀ ದೇಶದಲ್ಲೇ ಸಿದ್ದರಾಮಯ್ಯ ಕಾಂಗ್ರೆಸ್ ಬೆನ್ನೆಲುಬಾಗಿದ್ದಾರೆ. ಮಾನ ಮರ್ಯಾದೆ ನೀತಿಗೆಟ್ಟವರು ಸಿದ್ದರಾಮಯ್ಯ ಬೆನ್ನಿಗಿದ್ದಾರೆ. 65 ಕೋಟಿ ಕೊಟ್ರೆ ಸೈಟ್ ವಾಪಸ್ ಕೊಡ್ತೀನಿ ಅಂತಿದ್ರು. ಜನರಿಗೆ ಎಮೋಷನಲ್ ಬ್ಲಾಕ್ ಮೇಲ್ ಮಾಡೋದಕ್ಕೆ ಪತ್ರವನ್ನ ಬರೆಸಿದ್ದೀರಿ ಅನ್ನೋದಾಗಿ ಶರಣು ಸಲಗರ್ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಸಿದ್ದರಾಮಯ್ಯಗೆ ಅಧಿಕಾರದ ವ್ಯಾಮೋಹ ಇದೆ ಹೀಗಂತ ಬಸವಕಲ್ಯಾಣ ಶಾಸಕ ಶರಣು ಸಲಗರ್ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಸಿದ್ದರಾಮಯ್ಯ ರಾಜೀನಾಮೆ ನೀಡಿದ್ರೆ ಕಾಂಗ್ರೆಸ್ ಮುಳುಗುವ ಭಯ ಅಂತ ಏನೇನ್ ಹೇಳಿದ್ರು ಕೇಳೋಣ.
ಬಹುತೇಕ ಎಲ್ಲರಿಗೂ ಇಡೀ ರಾಜ್ಯ ದೇಶದ ಕಾಂಗ್ರೆಸ್ಸಿಗೆ ಏನ್ ಅನಿಸ್ತಂದ್ರ ಸಿದ್ದರಾಮಯ್ಯ ಒಂದು ವೇಳೆ ರಾಜೀನಾಮೆ ಕೊಟ್ರೆ ಇಡೀ ಕಾಂಗ್ರೆಸ್ಸೇ ಮುಳುಗ್ ಹೋಗ್ತದೆ ಅಂತಕ್ಕಂಥ ಭಯದೊಳಗರ ಅವರು. ಸಿದ್ದರಾಮಯ್ಯ ಅವ್ರು ರಾಜೀನಾಮೆ ಕೊಟ್ರೆ ಇಡೀ ದೇಶದೊಳಗೆ ಕಾಂಗ್ರೆಸ್ಸೇ ಮುಳುಗ್ ಹೋಗ್ತದ. ಇಡೀ ದೇಶದ ಕಾಂಗ್ರೆಸ್ಸಿನ ಬೆನ್ನೆಲುಬು ಯಾರು, ಸ್ಪೈನಲ್ ಕಾರ್ಡ್ ಯಾರು ಅಂದ್ರೆ ಸಿದ್ದರಾಮಯ್ಯ ಅವರ. ಆ ಕಾರಣಕ್ಕಾಗಿ ಇವತ್ತು ಮಾನ ಮರ್ಯಾದೆ ನೀತಿ ಕೆಟ್ಟವರೆಲ್ಲರೂ ಅವ್ರ ಬೆನ್ನಿಗೆ ನಿಂದಿರ್ತಾರ. ಇದ್ರ ಜೊತೆಗೆ ನಾನು ಮುಂದೆ ಹೋಗಿ ತಾವು ಅಬ್ಸರ್ವ್ ಮಾಡ್ರಿ. ನೀವೇನ್ ಹೇಳ್ತೀರಿ ಮಾಧ್ಯಮದೊಳಗ, ನಾನು ವಾಪಸ್ ಕೊಡ್ತೀನಿ ಸೈಟ್ಗಳು, 65 ಕೋಟಿ ನನಗೆ ಕೊಡ್ರಿ ಅಂತ ಹೇಳಿದ್ರಿ. ಇವತ್ತು ನಿಮ್ಮ ಧರ್ಮ ಪತ್ನಿಯರು ಪತ್ರ ಬರೀತೀರಿ, ವಾಪಸ್ ಕೊಡ್ಲತ್ತೀರಿ, ನೀವು ದುಡ್ಡು ತೊಗೊಂಡ್ರ ಈಗ ನೀವು. ಇದು ನಿಮ್ ನೈತಿಕತೆನಾ? ಇದು ಜನ ನೋಡಲ್ಲ, ಜನರಿಗೆ ಗೊತ್ತಾಗಲ್ಲ. ಸಂತೋಷ್ ಹೆಗಡೆ ಹೇಳಿಕೆ ಕೊಡು ಅಂತ ಹೇಳಿ ನಾವೇನ್ ದುಡ್ಡು ಕೊಟ್ಟು ಹೇಳಿಸ್ಲತ್ತೀವ ನಾವು? ಸಂತೋಷ್ ಹೆಗಡೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತನ? ಜನರಿಗೆ ಎಮೋಷನಲ್ ಬ್ಲಾಕ್ ಮೇಲ್ ಮಾಡ್ಬೇಕಂತ ಹೇಳಿ ತಮ್ಮ ಧರ್ಮ ಪತ್ನಿಯಿಂದ ತಾವು ಪತ್ರ ಬರೆಸಿ ಸೈಟ್ಗಳನ್ನು ವಾಪಸ್ ಕೊಡ್ತಾ ಇದ್ದೀರಿ. ಒಂದ್ ಕಡೆ ಮೇಲ್ನೋಟ ಕಾಣ್ತದ, ಇನ್ನೊಂದ್ ಕಡೆ ಹಿನಾನು ಇದ್ರಂದ ಇಡೀ ಭಯದಿಂದ ನನ್ನ ಹೆಂಡತಿ ತಪ್ಪು ಮಾಡ್ಯಾಳ, ನನ್ನ ಹೆಂಡತಿ ತಪ್ಪು ಮಾಡ್ಯಾಳ, ಶಿಕ್ಷೆ ಬೇಕಾದ್ರೆ ಅವ್ರಿಗೆ ಕೊಡ್ರಿ, ನಾನ್ ತಪ್ಪು ಮಾಡಿಲ್ಲ, ಉಳಿಬೇಕಂತಕ್ಕಂಥ ಪ್ರಯತ್ನ ಎಲ್ಲೋ ಮಾಡ್ಲತ್ತೀರ ಅಂತ ಹೇಳಿ ಮೇಲ್ನೋಟ ಕಾಣತ್ತ ಅಂತೇಳಿ ನನಗನ್ನಿಸ್ತಾ ಇದೆ. ಹಾಗಾಗಿ ನಿಮ್ಮ ರಾಜಕೀಯ ಬದುಕು, ನಿಮ್ಮ ಇಡೀ ರಾಜಕಾರಣದ ಬದುಕು ಏನಾದ್ರೂ ಪೂರ್ಣ ಆಗ್ಬೇಕಂದ್ರ, ಈ ರಾಜ್ಯದ ಜನ ಮತ್ತೆ ಸಿದ್ದರಾಮಯ್ಯ ಅಂತೇಳಿ ಕರಿಬೇಕು ಅಂದ್ರ ನೀವು ಇವತ್ತೇ ರಾಜೀನಾಮೆ ಕೊಡ್ಬೇಕಂತ ಹೇಳಿ ನಾನು ಆಶಯ ಮಾಡ್ತೇನೆ. ಬಹುತೇಕ ಎಲ್ಲರಿಗೂ ಇಡೀ ರಾಜ್ಯ ದೇಶದ ಕಾಂಗ್ರೆಸ್ಸಿಗೆ ಏನ್ ಅನಿಸ್ತಂದ್ರ ಸಿದ್ದರಾಮಯ್ಯ ಒಂದು ವೇಳೆ.
ಇದು ಶರಣು ಸಲಗರ್ ಹೇಳಿರುವಂತ ಮಾತುಗಳು. ತಪ್ಪು ಮಾಡಿದ್ರೆ ನಮ್ಮ ಹೆಂಡತಿ ತಪ್ಪು ಮಾಡಿದ್ದಾರೆ, ನಾನೇನು ಮಾಡಿಲ್ಲ, ನಾನ್ ಸೇಫ್ ಆಗ್ತೀನಿ ಅನ್ನುವಂತ ನಿಟ್ಟಿನಲ್ಲಿ ಇವರು ಪಾರ್ವತಿ ಅವರ ಹತ್ರ ಪತ್ರವನ್ನ ಬರೆಸಿದ್ದಾರೆ ಅನ್ನೋದಾಗಿ ವಾಗ್ದಾಳಿಯನ್ನ ನಡೆಸಿದ್ರು.